ನಿಮ್ ತಾಕತ್ತಿದ್ರೆ ಮಾಲೂರು ತಾಲೂಕಲ್ಲಿ ಇವತ್ತು ನೀನು ರಿಸೈನ್ ಮಾಡು, ಇಲ್ಲೇ ನಿಂತ್ಕೊಳ್ಳೋಣ ಇಬ್ರು. ನನಗ್ ಓಟ್ ಹಾಕ್ತಾರ, ನೀನ್ ಗೆಲ್ತೀಯ ನಾನು ಗೆಲ್ತೀಯ ನೋಡೋಣ.
ರಾಜೀನಾಮೆ ಕೊಡು ಅಂತ ನೀವು ಹೇಳ್ತೀರಾ, ತಾವ್ಯಾರು ರಾಜೀನಾಮೆ ಕೇಳಕ್ಕೆ? ಮಾಲೂರು ಜನ ಇದ್ದಾರೆ. ನೀವೇನು ಓಟ್ ಹಾಕಿ ನಮ್ಮ MLA ಅವ್ರು ಗೆಲ್ಸಿರೋ ನೀವಲ್ಲ.
ಕೋಲಾರದ ಮಾಲೂರು ತಾಲೂಕಿನಲ್ಲಿ ತಮ್ಮದೇ ಆದ ಹೆಸರು ವರ್ಚಸ್ಸು ಗಳಿಸಿರುವ ಶಾಸಕರು ಅಂದರೆ KY Nanjegowda. ಹೌದು, ಕಾಂಗ್ರೆಸ್ನ ಭದ್ರಕೋಟೆಯಾಗಿರುವ ಕೋಲಾರದಲ್ಲಿ ನಂಜೇಗೌಡರು ಎರಡನೇ ಬಾರಿ ಶಾಸಕರಾಗಿ ಸದ್ದು ಮಾಡಿದ್ದಾರೆ. ಆದರೆ ಇತ್ತೀಚೆಗೆ ಇವರ ವಿರುದ್ಧ ಸಾಕಷ್ಟು ಟೀಕೆಗಳು, ಆಪಾದನೆಗಳು, ವಿವಾದಗಳು ಭುಗಿಲೇಳ್ತಾ ಇದೆ. ವಿರೋಧಿಗಳ ಕಾಟಕ್ಕೆ ಶಾಸಕ ನಂಜೇಗೌಡರ ಬೆಂಬಲಕ್ಕೆ ಇದೀಗ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ನಿಂತಿದ್ದಾರೆ. ಮಾಲೂರಿನ ಸ್ವಾಭಿಮಾನಿ ಪಕ್ಷದ ಹೂಡಿ ವಿಜಯ್ ಕುಮಾರ್ ಕೂಡ ಇದೀಗ ಶಾಸಕರ ವಿರುದ್ಧ ಆರೋಪಗಳನ್ನು ಮಾಡಿದ್ದು ಆಕ್ಷೇಪಾರ್ಹ ಪದಗಳನ್ನು ಬಳಸಿದ್ದಾರೆ ಅಂತ ಕಾಂಗ್ರೆಸ್ ಮುಖಂಡರು ಸಿಡಿದೆದ್ದಿದ್ದಾರೆ. ಮಾಲೂರು ತಾಲೂಕಿನ ರಸ್ತೆಗಳು ಸರಿಯಿಲ್ಲ, ಆದ್ದರಿಂದ ಶಾಸಕ ನಂಜೇಗೌಡ ದಮ್ಮು ತಾಕತ್ತು ಇದ್ರೆ ರಾಜೀನಾಮೆ ನೀಡಲಿ ಅಂತ ಹೂಡಿ ವಿಜಯ್ ಕುಮಾರ್ ಸವಾಲು ಹಾಕಿದ್ರು. ಇದರಿಂದ ರೊಚ್ಚಿಗೆದ್ದ ಮಾಲೂರಿನ ಯುವ ಕಾಂಗ್ರೆಸ್ ಪಡೆ ಹೂಡಿ ವಿರುದ್ಧ ಹರಿಹಾಯ್ದಿದ್ದಾರೆ. ಜೊತೆಗೆ ಮಾಲೂರು ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಹೂಡಿ ವಿಜಯ್ ಕುಮಾರ್ಗೆ ಛೀಮಾರಿ ಹಾಕಿದ್ದಾರೆ. ಮಾಲೂರಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿರುವ ನಂಜೇಗೌಡರ ಬಗ್ಗೆ ಮಾತಾಡಿದರೆ ಸುಮ್ಮನಿರೋದಿಲ್ಲ ಅಂತ ಎಚ್ಚರಿಕೆ ನೀಡಿದ್ದಾರೆ. ಸತತವಾಗಿ ಎರಡು ಬಾರಿ ಗೆದ್ದು ಜನಪರ ಕಾರ್ಯಗಳನ್ನು ಮಾಡ್ತಾ ಇರೋ ನಂಜೇಗೌಡರ ಬೆನ್ನಿಗೆ ಇದೀಗ ಮಾಲೂರಿನ ಮತದಾರರು ಸಹ ನಿಂತಿದ್ದು ಹೂಡಿ ವಿಜಯ್ ಕುಮಾರ್ ಮಾತುಗಳಿಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಯುವ ಕಾಂಗ್ರೆಸ್ ಮುಖಂಡ ದೊಡ್ಡಿ ವಸಂತ್ ಅವರು, ಹೂಡಿ ವಿಜಯ್ ಕುಮಾರ್ ಅವರೇ, ನಮ್ಮ ಶಾಸಕ ನಂಜೇಗೌಡರ ಬಗ್ಗೆ ನಾಲಿಗೆ ಹರಿಬಿಡಬೇಡಿ. ಅವರು ಎಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ ಅಂತ ಪ್ರತಿ ಗ್ರಾಮಕ್ಕೂ ತೆರಳಿ ತೋರಿಸ್ತೇವೆ ಬನ್ನಿ. ಆರೋಪ ಮಾಡೋದಾದ್ರೆ ಸರಿಯಾಗಿ ಮಾಡಿ, ಅದನ್ನ ಬಿಟ್ಟು ಬಾಯಿಗೆ ಬಂದಂತೆ ಮಾತನಾಡಬೇಡಿ. ಅವರು ಇದೇ ತಾಲೂಕಿನಲ್ಲಿ ಹುಟ್ಟಿ ಬೆಳೆದವರು, ನೀವು ಇಲ್ಲಿಯವರೇ ಅಲ್ಲ. ಅವರ ಬಗ್ಗೆ ಮಾತಾಡೋಕೆ ನಿಮಗೇನು ಯೋಗ್ಯತೆ ಇದೆ? ದಮ್ಮು ತಾಕತ್ತು ಎಂಬ ಪದವನ್ನ ಬಳಸಿದ್ರೆ ಚೆನ್ನಾಗಿರೋದಿಲ್ಲ. ಅವರ ಬೆನ್ನಿಗೆ ಇಡೀ ತಾಲೂಕಿನ ಜನ ನಿಂತಿದ್ದಾರೆ. ಎಲ್ಲ ಧರ್ಮ ಜಾತಿಯವರನ್ನ ಸಮಾನವಾಗಿ ಕಾಣುವ ಶಾಸಕರು ಅಂದ್ರೆ ನಂಜೇಗೌಡರು. ಮಧ್ಯರಾತ್ರಿ ಸಮಸ್ಯೆ ಅಂತ ಮನೆಯ ಬಳಿ ಹೋದ್ರು ತಕ್ಷಣವೇ ಸ್ಪಂದಿಸ್ತಾರೆ. ಆದ್ರೆ ನೀವೇನು ಮಾಡಿದ್ದೀರಿ ಇಲ್ಲಿ ತನಕ? ನೀವು ಹೇಗೆ 41,000 ಮತ ಪಡೆದ್ರಿ ಅಂತ ಗೊತ್ತಿದೆ. ಇನ್ಯಾವತ್ತೂ ನಂಜೇಗೌಡರ ಬಗ್ಗೆ ಮಾತನಾಡಬೇಡಿ ಅಂತ ನೇರವಾಗಿ ಎಚ್ಚರಿಕೆ ನೀಡಿದ್ರು. ನಂತರ ಮಾತನಾಡಿದ ತನ್ವೀರ್ ಅಹಮದ್, ಹೂಡಿ ವಿಜಯ್ ಕುಮಾರ್, ನೀನು ನಂಜೇಗೌಡರ ಬಗ್ಗೆ ಆ ರೀತಿ ಮಾತನಾಡೋದಕ್ಕೆ ನೀನು ಯಾರು? ಅವರು ಮಾಡಿರುವ ಕಾರ್ಯಗಳು ಎಲ್ಲರಿಗೂ ಗೊತ್ತಿದೆ. ಅವರ ಬಾಯಿಗೆ ಬಂದಂತೆ ಮಾತನಾಡಿದ್ರೆ ಸುಮ್ಮನಿರೋದಿಲ್ಲ. ಅವರ ಬಗ್ಗೆ ಮಾತಾಡೋ ಹಕ್ಕೇ ನಿನಗಿಲ್ಲ. ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡಿಕೋ. ನಿನ್ನ ಪಾಡಿಗೆ ನೀನು ಇರೋದನ್ನ ಕಲಿ. ಅವರ ವಿಷಯಕ್ಕೆ ತಲೆ ಹಾಕಬೇಡ ಅಂತ ಖಾರವಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಲಕ್ಕೂರು ರಾಜೇಶ್, ಷಣ್ಮುಖ, ಪ್ರವೀಣ್, ಲೋಹಿತ್, ಕುರಂಡಹಳ್ಳಿ ಮಂಜು ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಇತಿಹಾಸದಲ್ಲಿ ನಮ್ಮ ಮಾಲೂರು ತಾಲೂಕು ತಾಕತ್ತು ತೋರಿಸಿದೀವಿ. ನಂಜೇಗೌಡರು ಸಾಹೇಬರು ಯಾವ ರೀತಿ ಅವರ ತಾಕತ್ತು ಪ್ರತಿಯೊಂದು ಎಲೆಕ್ಷನಲ್ಲಿ ಎಲ್ಲ ಫೀಲ್ಡ್ ಬ್ಯಾಂಕ್ ಎಲೆಕ್ಷನ್, ಪುರಸಭೆಗೂ ಸುಮಾರು ವರ್ಷಗಳಾಗಿ ಹೋಗಿತ್ತು. ಪುರಸಭೆ ಅವರು ಕೆತ್ತಕ್ಕೆ ತಗೊಂಡ್ರು, ಫೀಲ್ಡ್ ಬ್ಯಾಂಕ್ ಅವ್ರು ಕೆತ್ತಕ್ಕೆ ತಗೊಂಡಿದ್ದಾರೆ. ನೀವು ಸುಮ್ಮನೆ ಏನೇನು ಮಾಡಿದ್ರಿ ಲಾಸ್ಟು ಎಲೆಕ್ಷನಲ್ಲಿ 49,000 ಓಟ್ ಯಾವ ರೀತಿ ತಗೊಂಡ್ರು ಗೊತ್ತಾ? ಮಾರಮ್ಮನ ಮೇಲೆ ಹೋಗ್ಬಿಟ್ಟು ನೀವು ನಿಮ್ಮ ಧರ್ಮಪತ್ನಿ ಹೋಗ್ಬಿಟ್ಟು ಮುಡಿ ಕಟ್ತೀರಾ ಏನಂತ, ನಾನು ಬಿಜೆಪಿ ಪಕ್ಷಕ್ಕೆ ಹೋಗಲ್ಲ, ಸ್ವಾಭಿಮಾನ ಪಕ್ಷ ನಂದು ಅಂತ. ಮತ್ತೆ ನೀವೇನು ಮಾಡಿದ್ರಿ? ಅದೇ ರೀತಿ ನಮ್ಮ ಮಸೀದಿಗಳಿಗೆ ಹೋಗ್ತೀರಾ, ನಮ್ಮ ಮುಸ್ಲಿಂ ಬಾಂಧವರು ಅಣ್ತಮ್ಮಂದರು ಹೋಗ್ತೀರಾ, ಮಸೀದಿಯಲ್ಲಿ ಪ್ರಮಾಣ ಮಾಡ್ತೀರಾ, ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ, ಬಿಜೆಪಿಗೆ ಹೋಗಲ್ಲ, ಸ್ವಾಭಿಮಾನ ಪಕ್ಷ ಅಂತೀರಾ. ಮತ್ತೆ ಏನು ಇವತ್ತು ನೀವು ದಲಿತರು ದಲಿತರು ಅಂತ ಹೊಡ್ಕೊಂತ ಇದ್ದೀರಾ? ದಲಿತರಿಗೆ ನಾವು ಏನು ಮಾಡಿಲ್ಲ ಶಾಸಕರಂತ ನೀವು ದಲಿತರು ಕೇರಿಗಳಿಗೆ ಹೋಗಿ ಅಂಬೇಡ್ಕರ್ ನೀವು ಎಲ್ಲಿ ಇಟ್ಟಿದ್ದೀರಾ? ಅವ್ರಿಗೆ ಇಲ್ಲಿ ಸಲದ ಆಶ್ವಾಸನೆಗಳು ಕೊಟ್ಟು ಬೇರೆ ರೀತಿ ನೀವು ಏನು ಮಾಡಬೇಕು, ಅದು ಮಾಡಬೇಕು, ಇದು ಮಾಡ್ಬೇಕಂತೇಳಿ ಏನೇನೋ ನೀವು ಆಶ್ವಾಸನೆ ಕೊಟ್ಟಿದ್ದೀವಲ್ಲ, ಸುಳ್ಳು. ನಿಮಗೆ ಮುಂದಿನ ದಿನಗಳಲ್ಲಿ ಏನಿವತ್ತು ಓಟ್ ಪಡ್ಕೊಂಡಿದೆ ಅದು ಸಿಗೋದಿಲ್ಲ. ಯಾಕಂದ್ರೆ ನೀವು ಫಸ್ಟ್ ನಿಮ್ಮ ಊಡಿಯಲ್ಲಿ ನಿಮ್ಮ ಮಿಸ್ಸಸ್ ಧರ್ಮಪತ್ನಿಯವರ ವಾರ್ಡಲ್ಲಿ ಎಷ್ಟು ಕೆಲಸಗಳಾಗಿದ್ದಾವೆ, ಏನಿದೆ ದಲಿತರದ್ದು, ಏನು ತಾವು ದಲಿತರ ಒಂದು ಜಮೀನನ್ನ ಯಾವ ರೀತಿ ನೀವು ಇದು ಮಾಡ್ಕೊಂಡಿದ್ರೆ ಅದೆಲ್ಲ ನಮ್ಮ ಹತ್ರ ದಾಖಲೆಗಳಿದ್ದಾವೆ, ಹುಡುಕ್ತಾ ಇದ್ವಿ. ಮುಂದಿನ ನಿಮ್ಗೆ ತಕ್ಕ ಪಾಠ ಕಲಿಸೇ ಕಲಿಸ್ತೀವಿ. ಹುಡುಜಿ ಕುಮಾರ್ ಅಣ್ಣ ಅಂತ ಕರಿತೀನಿ ನಾನು. ಯಾಕಂದ್ರೆ ಶಾಸಕರು ಯಾವ ರೀತಿ ಅನುಭವ ಇದೆ ನಿಮ್ಗೆ ಗೊತ್ತಿದೆಯಾ? ಫೀಲ್ಡ್ ಬ್ಯಾಂಕು ಎಲೆಕ್ಷನ್ ಅಲ್ಲ, ಪಂಚಾಯತಿ, ಮಂಡಲ್ ಪಂಚಾಯತಿ, ಯೂತ್ ಕಾಂಗ್ರೆಸ್, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ 2 ಸಾರಿ MLA. ಅವ್ರು ರಾಜಕೀಯವಾಗಿ ತುಂಬ ಅನುಭವ ಇದೆ. ನೀವು ಅವರ ಸರಿಸಾಟಿ ಅಲ್ಲ, ಅವ್ರಿಗೆಲ್ಲಿಗೂ ಸಾಧ್ಯನೇ ಇಲ್ಲ. ನೀವು ಅವ್ರ ಸರಿಸಾಟಿ ನಿಂತ್ಕೊಳಕ್ಕೆ ಅವ್ರ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಹಕ್ಕೇ ಇಲ್ಲ. ಕೇಳಿ, ಪ್ರಜಾಪ್ರಭುತ್ವದಲ್ಲಿ ಕೇಳಬೇಕು, ಮಾಡಬೇಕು, ಅದೊಂದು ರೀತಿ ನೀತಿ ಇದೆ. ಇವತ್ತೇನು ಸಿಂಗ್ಲರ್ ಮಾತಾಡ್ತಾ ಇದ್ದೀರಾ, ದಯವಿಟ್ಟು ಅದನ್ನ ಸ್ಟಾಪ್ ಮಾಡ್ಬೇಕು ತಾವು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಅಂತ ತಾಲೂಕಿನ ಜನ ನಿಮ್ಗಿನ್ನ ಸರಿಯಾಗಿ ಗೊತ್ತಿಲ್ಲ. ಕೆ.ವಿ. ನಂಜೇಗೌಡರು ಅವ್ರ ಕುಟುಂಬ ತಾಲೂಕಿನ ಜನ ಪರವಾಗಿದ್ದಾರೆ, ನಾವು ಕೂಡ ತಾಲೂಕಿನ ಜನ ಕೆ.ವಿ. ನಂಜೇಗೌಡರ ಕುಟುಂಬ ಪರವಾಗಿರ್ತೀವಿ. ಯಾವುದೇ ಥರ ನಾವು ಭಯಪಡೋಂಥ ಅವಶ್ಯಕತೆ ಇಲ್ಲ. ನಾವು ಶಾಸಕರಿಗಾಗಲೇ ಹೇಳಿದ್ದೀವಿ, ಅಣ್ಣ ನಿಮ್ಮ ಜೊತೆ ನಾವು ಇರ್ತೀವಿ. ಏನಿವತ್ತು ನಾವು ಯೂತ್ ಕಾಂಗ್ರೆಸ್ ಏನು ಮೀಟಿಂಗ್ ಮಾಡಿದ್ದೀವಿ ಇದೇ ಉದ್ದೇಶಕ್ಕೆ. ಹುಡಿ ಕುಮಾರ್ ಸುಮ್ಮನೆ ಯಾವುದೋ 4 ಗಾಡಿ ತೊಗೊಂಬರ್ತಾರೆ, ಪ್ರೆಸ್ಸಲ್ಲಿ ಸ್ಕೋಪ್ ತಗೊಂತಾರೆ, ಮತ್ತೆ ಯಾವುದೋ ತೊಗೊಂಬಂದು ಹುಡುಗರಿಗೆ ಪೇಮೆಂಟ್ ಕೊಟ್ಟು ಕೆಲಸ ಮಾಡ್ಕೊತಾರೆ. ನಮ್ಮ ಕಾಂಗ್ರೆಸ್ಸಲ್ಲಿ ಹಂಗಿಲ್ಲಣ್ಣ, ಒಂದು ಕಾಲ್ ಮಾಡಿದ್ರೆ ಹುಡಿ ಕುಮಾರಣ್ಣ ಒಂದೇ ಒಂದು ಕಾಲ್ ಮಾಡಿದ್ರೆ ಸಾವಿರಾರು ಜನ ಬಂದಿರೋ ಕಾರ್ಯಕ್ರಮನ ಭಾಗವಹಿಸ್ತೀವಿ. ನೀವು ದಂಡಿ ಮಾಡ್ತೀಯ ಅಂತಿದೆಯಲ್ಲ, ಎಲ್ಲಿ ದಂಡಿ ಮಾಡ್ತೀಯಾ? ಏನು ದಂಡಿ ಮಾಡಿದ್ದೀರಾ ನೀವು? ಯಾವ ಪರವಾಗಿ ಮಾಡಿದ್ದೀರಾ ನೀವು? ಬರೀ ನಿಮ್ಮ ರಾಜಕೀಯ ತೆಕ್ಕೆಗೆ ನೀವು ನಿಮ್ಮ ಒಂದು ಸ್ವಾರ್ಥಕ್ಕೆ ಎಲ್ಲ ಹುಡುಗರನ್ನ, ತಾಲೂಕು ಹುಡುಗರನ್ನ ಬಲಿಪಶುಗಳು ಮಾಡ್ತಾ ಇದ್ದೀರಾ. ನೀವು ಫಸ್ಟು ಯಾವುದೇ ಕಾರಣಕ್ಕೂ ನಮ್ಮ ನಂಜೇಗೌಡ ಸಾಹೇಬರ ವಿರುದ್ಧ ಮಾತಾಡೋಕ್ಕೆ ನಿಮಗೆ ಯಾವುದೇ ರೀತಿ ನೈತಿಕತೆ ಇಲ್ಲ. ಇದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾವ ತಾಲೂಕು, ಯಾವ ನಮ್ಮ ತಾಲೂಕಲ್ಲಿ ಎಷ್ಟು ಹಳ್ಳಿ ಇದಾವೆ ಬನ್ನಿ ಲಿಸ್ಟ್ ಕೊಡೋಣ, ಬನ್ನಿ ನಮ್ಮ ಜೊತೆಗೆ. ನೀವು ತಾಕತ್ತು ದಮ್ಮು ತೋರಿಸಿರಲ್ಲ, ನಮ್ಮ ಮಾಲತ್ರ ಟನ್ನಲ್ ಗಟ್ಟಲೆ ಇದಾವೆ ತಾಕತ್ತು ದಮ್ಮು ನಮ್ಮ ಯುವಕರಲ್ಲಿ. ನಮ್ಮ ನಂಜೇಗೌಡ ಸಾಹೇಬ್ರ ಹತ್ರ ಇದೆ, ಅವ್ರ ಕುಟುಂಬ ಸುಮ್ಮನೆ ಏನು ಜನರಲ್ ಸೆಕ್ರೆಟರಿ ಎಲ್ಲ ನಮ್ಮ ಟೀಮ್ ಚೆನ್ನಾಗಿದ್ದೀವಿ. ಇನ್ನು ಮುಂದಿನ ದಿನ ರಾಜಕೀಯ ಯಾವ ರೀತಿ ಮಾಡಬೇಕು, ನೀನು ಮಾಡ್ದಲ್ಲ ಗಿಮಿಕ್ ರಾಜಕೀಯ ನಾವು ಮಾಡಲ್ಲ. ಸುಮ್ಮನೆ ಅಳೋದು, ಕರ್ಕೊಂಡು ಹೋಗೋದು, ಮುಡಿ ಕಟ್ಟೋದು, ಮತ್ತೆ ಶಬ್ದಗಳು ಮಾಡೋದು, ಮತ್ತೆ ಆಶ್ವಾಸನೆ ಕೊಡೋದು, ಅಂಬೇಡ್ಕರ್ ಕೆಳಗೆತ್ತೆ ಮೇಲೆ ಮೋದಿ ನಿವಾಸ ಅಂತ ಮಾಡ್ತೀರಾ. ನಿಮ್ದೆಲ್ಲ ಬಂಡವಾಳ ತಾಲೂಕು ಜನಕ್ಕೆ ಗೊತ್ತಾಗಿದೆ. ಇವತ್ತು ಶಾಸಕರು ಕೆ.ವಿ. ನಂಜೇಗೌಡರು ಏನಿದ್ದಾರೆ, ಅವರು ಸಮಾನ ಮನಸ್ಕೃತರು, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಯಾರೇ ಹೋಗ್ಲಿ 24x7 ಮನೇಲಿರ್ತಾರೆ ಮಾಲೂರಲ್ಲೇ. ಮಿಸ್ಟರ್ ವಿಜಯಕುಮಾರ್ ಅಣ್ಣ, ನಿಮಗೆ ಹೇಳ್ತಾರೆ ಇದ್ದಿದ್ದು ಮಾಲೂರಲ್ಲೇ ಇರ್ತಾರೆ. ಬನ್ನಿ, ನಿಮ್ಮ ಕಾರ್ಯಕರ್ತರು ಬಂದು ನಮ್ಮ ಶಾಸಕರ ಹತ್ರ ಕೆಲಸ ಮಾಡ್ಕೊಂಡಿರೋ ತೋರಿಸ್ಲಾ ನಾನು? ಪ್ರೂಫ್ ಇದೆ ನನ್ನ ಹತ್ರ ಎಲ್ಲ.
ರಾಜೀನಾಮೆ ಕೊಡು ಅಂತ ನೀವು ಹೇಳ್ತೀರಾ, ತಾವ್ಯಾರು ರಾಜೀನಾಮೆ ಕೇಳಕ್ಕೆ? ಮಾಲೂರು ಜನ ಇದ್ದಾರೆ. ನೀವೇನು ಓಟ್ ಹಾಕಿ ನಮ್ಮ MLA ಅವ್ರು ಗೆಲ್ಸಿರೋ ನೀವಲ್ಲ. ರಾಜೀನಾಮೆ ಹೇಳಕ್ಕೆ ನಮ್ಮ ಮಾಲೂರು ಜನ ಅವರೇ. ನಿಮ್ಮ ಕೈಯಲ್ಲಿ ಹೇಳಕ್ ಆಗಲ್ಲ ಅದು. ನೀವು ಹೇಳಂಗೆ ಇಲ್ಲ ಆ ಮಾತು, ರಾಜೀನಾಮೆ ಕೊಡಿ ಅಂದ್ಬಿಟ್ಟು. ಏನಕ್ಕೆ ಕೊಡ್ಬೇಕು ರಾಜೀನಾಮೆ? ಡೆವಲಪ್ಮೆಂಟ್ಸ್ ಮಾಡ್ತಾ ಇಲ್ಲ, ಮಾಡ್ತಾ ಇದ್ದೀರಿ. ಈಗ ಎಲ್ಲ ಡೆವಲಪ್ಮೆಂಟ್ಸ್ ಬಗ್ಗೆ ತಂದಿದ್ದೀರಿ. 5 ವರ್ಷದಿಂದ ನಮ್ಗೆ ಟೈಮ್ ಐತೆ, ನಾವು ಮಾಡಿ ನೋಡಿಸ್ತೀರಿ. ನಾವು ಜನಗಳಿಗೆ ಏನು ನಂಬಿಕೆ ಆಶ್ವಾಸನೆ ಕೊಡ್ತಿದ್ದೀರಿ, ಇನ್ನೂ ಹೆಚ್ಚಾಗಿ ನಾವು ಮಾಡಿ ನೋಡಿಸ್ತೀರಿ.